ಒಡೆಯಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣನನ್ನು ಮನದಲ್ಲಿ ಸ್ಮರಿಸುತ್ತಾ ಉಡುಪಿ ನಗರಸಭೆ ವತಿಯಿಂದ ಆಯೋಜನೆ ಮಾಡಿದ ಈ ಪೌರ ಕಾರ್ಮಿಕರ ದಿನಾಚರಣೆಯ ಉದ್ಘಾಟನಾ ಸಮಾರಂಭದ ಈ ಶುಭ ಸಂದರ್ಭದಲ್ಲಿ ಸಮಾರಂಭದ ಅಧ್ಯಕ್ಷರು ನಮ್ಮ ನಗರದ ಪ್ರಥಮ ಪ್ರಜೆ ನಗರಸಭಾ ಅಧ್ಯಕ್ಷರಾದ ಶ್ರೀಯುತ ಪ್ರಭಾಕರ್ ಪೂಜಾರಿ ಅವರೇ, ಉಪಾಧ್ಯಕ್ಷರಾದ ಶ್ರೀಮತಿ ರಜನಿ ಹೆಬ್ಬಾರ್ ಅವರೇ, ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಆತ್ಮೀಯರಾದ ಶ್ರೀಯುತ ಹರೇರಾಮ್ ಶಂಕರ್ ಅವರೇ, ನಗರಸಭೆಯ ಪೌರಾಯುಕ್ತರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ನಮ್ಮೆಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳೇ, ನೆರೆದಿರುವ ನಮ್ಮ ನಗರದ ಎಲ್ಲ ಪೌರ ಕಾರ್ಮಿಕ ಬಂಧುಗಳೇ, ಪ್ರಥಮತವಾಗಿ ತಮ್ಗೆಲ್ಲರಿಗೆ ನವರಾತ್ರಿಯ ಶುಭಾಶಯಗಳ ಜೊತೆಗೆ ಪೌರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಿದ್ದೇನೆ. ಉಡುಪಿ ನಗರಸಭೆಗೆ ತನ್ನದೇ ಆದ ಒಂದು ಇತಿಹಾಸ ಇದೆ. ಏಕೆಂದ್ರೆ ಮಲ ಹೊರುವ ಪದ್ಧತಿಯನ್ನು ನಿಷೇಧ ಮಾಡುವ ಮೂಲಕ ಇಡೀ ದೇಶಕ್ಕೆ ಮಾದರಿಯಾದ ಒಂದು ನಗರಸಭೆ ನಮ್ಮ ಉಡುಪಿ ನಗರಸಭೆ. ಇವತ್ತು ನಮ್ಮ ನಗರಸಭೆ ಇಡೀ ದೇಶದಲ್ಲೇ ಒಂದು ಹೆಸರನ್ನು ತರಬೇಕಾದದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ನಮ್ಮ ಪೌರ ಕಾರ್ಮಿಕರು. ಬಹುಶಃ ತಮ್ಮ ಜೀವದ ಹಂಗನ್ನು ತೊರೆದು ಯಾವುದನ್ನು ಲೆಕ್ಕಿಸದೆ ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ, ನನ್ನ ಬದ್ಧತೆ ಎಂಬ ರೀತಿಯಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ತನ್ನ ಕೆಲಸ ಕಾರ್ಯಗಳನ್ನು ತೊಡಗಿಸಿಕೊಂಡು ಉಡುಪಿ ನಗರದ ಎಲ್ಲ ಮೂಲೆ ಮೂಲೆಗಳಲ್ಲಿ ತನ್ನ ಸ್ವಚ್ಛತೆಯ ಕಾರ್ಯದಲ್ಲಿ ತೊಡಗಿಸಿಕೊಂಡು ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡ್ಲಿಕ್ಕೆ ಹೋಗಿ ಇವತ್ತು ಉಡುಪಿ ನಗರ ಇವತ್ತು ಸ್ವಚ್ಛ ನಗರ ಎಂಬ ಹೆಗ್ಗಳಿಕೆಗೆ ಇವತ್ತು ಪಾತ್ರವಾಗಿದೆ. ಈಗಾಗಲೇ ಬಹಳಷ್ಟು ಪ್ರಶಸ್ತಿಗಳನ್ನು ಸ್ವಚ್ಛತೆ ದೃಷ್ಟಿಯಲ್ಲಿ ನಮ್ಮ ಉಡುಪಿ ನಗರಸಭೆ ಪಡೆದಿದ್ರೆ ಅದಕ್ಕೆ ಮೂಲ ಕಾರಣ ನನ್ನೆಲ್ಲ ಪೌರ ಕಾರ್ಮಿಕ ಬಂಧುಗಳಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ಇವತ್ತು ತಮ್ಮ ಈ ಪೌರ ಕಾರ್ಮಿಕ ದಿನಾಚರಣೆಯ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಪರಿಶಿಷ್ಟ ಜಾತಿ ಪಂಗಡದ ಜನರಿಗೆ ಸರ್ಕಾರ ಕೊಡು ಮಾಡುವಂತ ಈ ಹೆಲ್ತ್ ಕಾರ್ಡ್ ಅನ್ನು ಕೂಡ ವಿತರಿಸುವಂತ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಬಹುಶಃ ಈ ಸರ್ತಿ ಆ ಹೆಲ್ತ್ ಕಾರ್ಡ್ನ ಮೂಲಕ ಪ್ರತಿಯೊಬ್ಬ ಕುಟುಂಬದ ಸದಸ್ಯರಿಗೆ ಒಂದೊಂದು ಲಕ್ಷ ವೆಚ್ಚದ ಆ ಮೌಲ್ಯದ ಹೆಲ್ತ್ ಕಾರ್ಡ್ ಅನ್ನು ವಿತರಿಸುವಂತ ಒಂದು ಕಾರ್ಯಕ್ರಮ ಕೂಡ ಆಗಿದೆ. ಏಕೆಂದ್ರೆ ಅದರಲ್ಲಿ ಕೇವಲ ಹೆಲ್ತ್ ಕಾರ್ಡ್ ವಿಚ ವಿತರಿಸುವಂತ ಮಾತ್ರ ಅಲ್ಲ, ಅದರ ಪ್ರಯೋಜನವನ್ನು ಕೂಡ ಪಡೆಯುವಂತದ್ದಾಗಬೇಕು. ತಾವು ಕೂಡ ಮುಖ್ಯವಾಹಿನಿಗೆ ಬರಬೇಕು, ತಮ್ಮ ಇಡೀ ಕುಟುಂಬದವರು ಕೂಡ ಒಳ್ಳೆ ರೀತಿಯಲ್ಲಿ ವಿದ್ಯಾವಂತರಾಗಬೇಕು, ಆರೋಗ್ಯವಂತರಾಗಿ ಬಾಳಬೇಕೆಂಬ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಬಹುಶಃ ಈಗಾಗಲೇ ಲೇಟ್ ಆಗಿದೆ. ಈಗಾಗಲೇ ಈ ಒಂದು ಕಾರ್ಯಕ್ರಮದ ಮುಂಚಿತವಾಗಿ ತಮಗೆ ಬಹಳಷ್ಟು ಕ್ರೀಡಾಕೂಟಗಳಿರ್ಬೋದು, ಬಹಳಷ್ಟು ಮನೋರಂಜನೆ ಕಾರ್ಯಕ್ರಮಗಳನ್ನು ಕೂಡ ಉಡುಪಿ ನಗರಸಭೆ ಆಯೋಜನೆ ಮಾಡಿ ಇವತ್ತು ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಆಗಿದೆ. ಖಂಡಿತವಾಗಿಯೂ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಪಡ್ಕೊಂಡಂತ ನನ್ನ ಆತ್ಮೀಯ ಪೌರ ಕಾರ್ಮಿಕ ಬಂಧುಗಳಿಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ. ಬಹುಶಃ ಮುಂದಿನ ದಿನಗಳಲ್ಲಿ ಈಗಾಗಲೇ ಯಾವ ರೀತಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಉಡುಪಿ ನಗರದ ಬಗ್ಗೆ ಕಾಳಜಿಯಿಂದ ಸ್ವಚ್ಛತೆಗೆ ವಿಶೇಷವಾದ ಪ್ರಯತ್ನ ಮಾಡಿ ನಮ್ಮ ನಗರದ ಗೌರವ ಎತ್ತಿ ಹಿಡಿದಿದ್ದೀರಾ. ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಉಡುಪಿ ನಗರ ನಮ್ಮ ನಗರ, ನಮ್ಮ ಮನೆಯ ಕೆಲಸ ರೀತಿಯಲ್ಲಿ ತಾವೆಲ್ಲರೂ ಉಡುಪಿ ನಗರದ ಅಭಿವೃದ್ಧಿಗೆ ಕೈ ಜೋಡಿಸಬೇಕೆಂಬ ವಿಚಾರವನ್ನು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡುತ್ತಾ ನಮ್ಗೆಲ್ಲರಿಗೆ ಪೊಡೆಯಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಉತ್ತರೋತ್ತರ ಅಭಿವೃದ್ಧಿ ಆಯುಷ ಆರೋಗ್ಯವನ್ನು ಕರುಣಿಸಲಿ ಅಂತ ಶ್ರೀ ದೇವರತ್ರ ಪ್ರಾರ್ಥಿಸುತ್ತಾ, ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮ ನಾಡಹಬ್ಬ ಪರ್ಯಾಯ ಕೂಡ ಬರಲಿಕ್ಕಿದೆ. ಬಹುಶಃ ಕಳೆದ ಹಲವಾರು ವರ್ಷಗಳಲ್ಲಿ ಪರ್ಯಾಯದ ಸಂದರ್ಭದಲ್ಲಿ ತಮ್ಮ ಕೆಲಸ ಕಾರ್ಯಗಳು ಇವತ್ತು ಇಡೀ ಜಗ ಜಾಹೀರಾತಾಗಿ ಬಹಳ ಮೆಚ್ಚುಗೆಗೆ ಪಾತ್ರವಾಗಿದೆ. ಬಹುಶಃ ಅದೇ ರೀತಿ ಈ ಪರ್ಯಾಯದ ಸಂದರ್ಭದಲ್ಲಿ ಕೂಡ ನಮ್ಮ ನಗರದ ಸ್ವಚ್ಛತೆ ಬಗ್ಗೆ ತಾವು ವಿಶೇಷ ಕಾಳಜಿ ವಹಿಸುವ ಮೂಲಕ ಪರ್ಯಾಯದ ಜೊತೆಗೆ ಪೌರ ಕಾರ್ಮಿಕರ ಮೂಲಕ ಉಡುಪಿ ನಗರಕ್ಕೆ ಗೌರವ ಸಿಗುವಂತ ಕೆಲಸ ತಾವು ಮಾಡಬೇಕೆಂಬ ವಿಚಾರವನ್ನು ಕೂಡ ಮತ್ತೊಮ್ಮೆ ತಿಳಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.